Cooperative bank hello the Mysuru cooperative ಬ್ಯಾಂಕ್ನ ನಿರ್ದೇಶಕನಾದ ನಾನು ಜಿ ನಿರಂಜನ್ ಹೇಳೋ ಬಯಸಕ್ಕೇನು ಇಷ್ಟಪಡ್ತೀನಿ ಅಂದರೆ, ಈ ವರ್ಷ ಮಹಾಸಭೆಗೆ ಹೆಚ್ಚಿನ ಜನಸಂಖ್ಯೆಯಲ್ಲಿ ನಮ್ಮ ಮೆಂಬರ್ಶಿಪ್ ಅವರೆಲ್ಲ ಬಂದು ಇದನ್ನು ಯಶಸ್ವಿಗೊಳಿಸಿದ್ದಾರೆ. ಇದೇ ರೀತಿ ಮುಂದಿನ ದಿನಗಳಲ್ಲೂ ಇದೇ ರೀತಿ ಯಶಸ್ವಿಯಾಗಿ ನಡಿಬೇಕು ಈ ಸಮಾರಂಭ ಅನ್ನೋದು ನನ್ನ ಉದ್ದೇಶ. ಆಮೇಲೆ ಸದಸ್ಯರೇನಿದ್ದಾರೆ, SP ಖಾತೆ ಓಪನ್ ಮಾಡೋಕ್ಕೂ ಇಲ್ಲಿ ವ್ಯವಸ್ಥೆ ಮಾಡಿದ್ದೀವಿ. ಡೆತ್ ಫಂಡ್ದು ಏನು ಅವಧಿ 100 ದಿನ ಕೊಟ್ಟಿದ್ದಾರೆ, ಅದ್ರದ್ದು ಇಲ್ಲಿ ವ್ಯವಸ್ಥೆ ಮಾಡಿದ್ದೀವಿ. ದಯವಿಟ್ಟು ಅದನ್ನು ಉಪಯೋಗಿಸ್ಕೊಳ್ತಾ ಸಿಹಿ ವಿತರಿಸ್ತಾ ಇದೀವಿ, ಅದನ್ನು ದಯವಿಟ್ಟು ಸ್ವೀಕರಿಸ್ಕೊಂಡು ಈ ಸಭೆಗೆಲ್ಲ ಸಹಕಾರ ಮಾಡಿರೋ ಸದಸ್ಯರು, ನಿರ್ದೇಶಕರುಗಳು, ನಮ್ಮ ಬ್ಯಾಂಕ್ ಸ್ಟಾಫ್ಗಳು ಎಲ್ರಿಗೂ ನನ್ನ ಧನ್ಯವಾದ ಹೇಳಕ್ಕೆ ಬಯಸ್ತೀನಿ.
ಸುಮಾರು 119 ವರ್ಷ ಇತಿಹಾಸದ ದಿ ಮೈಸೂರು ಕೋಆಪರೇಟಿವ್ ಬ್ಯಾಂಕಿನಲ್ಲಿ ಇವತ್ತು ಮಹಾಸಭೆ ತುಂಬ ಅಚ್ಚುಕಟ್ಟಾಗಿ ನಡೆದಿದೆ. ಏನೇ ಇದ್ರೂ ಸದಸ್ಯರುಗಳು ಸುಮಾರು 30,000 ಜನ ಇಲ್ಲಿ ಭಾಗವಹಿಸಿ ಸಿಹಿ ತಿಂಡಿಯನ್ನು ಪಡೆದಿದ್ದಾರೆ. ಅವರ ಉತ್ತಮವಾದ ಸಲಹೆಗಳನ್ನೆಲ್ಲ ಪಡೆದಿದ್ದೇವೆ. ಮುಂದಿನ ದಿನಗಳಲ್ಲಿ ಆ ಕಾರ್ಯಕ್ರಮಗಳು ಇನ್ನೂ ಯಶಸ್ವಿಯಾಗಿ ಮಾಡ್ಕೊಂಬರ್ತೀವಿ ಅಂತ ಈ ಮೂಲಕ ತಿಳ್ಸೋಕೆ ಇಷ್ಟಪಡ್ತೀನಿ.
ಕೋಆಪರೇಟಿವ್ ಬ್ಯಾಂಕಿನ 119ನೇ ವಾರ್ಷಿಕ ಮಹಾಸಭೆ ಏನು 2024-25ನೇ ಸಾಲಿಗೆ ಏನು ಬೆಳಿಗ್ಗೆ 9 ಗಂಟೆಯಿಂದ ಶುರು ಮಾಡಿದ್ವಿ. ಅತಿ ಸೂಕ್ಷ್ಮವಾಗಿ ಎಲ್ಲ ಗಮನಿಸಿ ನಾವು ಏನೇನು ಕುಂದುಕೊರತೆಗಳಾಗಿತ್ತು ಲಾಸ್ಟ್ ಟೈಮು ಅದು ಮತ್ತೆ ಆಗದೆ ಈ ರೀತಿ ಎಲ್ಲನೂ ನೀಟಾಗಿ ಮಾಡಿದ್ದೀವಿ ಹಾಗೂ ಒಂದು ಯಶಸ್ವಿಯಾಗಿದೆ. ಈ ಒಂದು ಯಶಸ್ವಿಗೆ ಕಾರಣರಾದ ಎಲ್ಲ ಸದಸ್ಯರಿಗೂ ಹಾಗೂ ನಮ್ಮ ಅಧ್ಯಕ್ಷರು, ಉಪಾಧ್ಯಕ್ಷರು ಹಾಗೂ ಎಲ್ಲ ನಿರ್ದೇಶಕರುಗಳಿಗೂ ಹಾಗೂ ಮುಖ್ಯವಾಗಿ ನಮ್ಮ ಸಿಬ್ಬಂದಿ ವರ್ಗ ಮತ್ತು ಏನು ಈ ಒಂದು ಕರ್ನಾಟಕ ವಸ್ತು ಪ್ರದರ್ಶನ ಪ್ರಾಧಿಕಾರದ ಏನು ಸಿಬ್ಬಂದಿಗಳಿದ್ದಾರೆ ಎಲ್ಲರದ್ದು ಒಂದು ಒಟ್ಟುಗೂಡಿ ಈಗ ಈ ಕಾರ್ಯಕ್ರಮ ಅತಿ ಯಶಸ್ವಿಯಾಗಿ ನಡೆಸ್ಕೊಟ್ಟಿದ್ದೀವಿ. 119 ಜನಕ್ಕೆ ಸನ್ಮಾನ ಆಗ್ಬೋದು, ಹಿರಿಯ ಸದಸ್ಯರು ಹಾಗೂ ಪ್ರತಿಭಾ ಪುರಸ್ಕಾರ ಆಗ್ಬೋದು, ಪ್ರತಿಯೊಂದು ಸುಸಜ್ಜಿತವಾಗಿ ನಡೀತಾ ಇದೆ. ಸಿಹಿ ವಿತರಣೆಯೂ ಕೂಡ ತುಂಬ ಸುಸಜ್ಜಿತವಾಗಿ ನಡೀತಿದೆ. ಹಿರಿಯ ಸದಸ್ಯರುಗಳಿಗೆ ಅಂತ ಹೇಳಿ ನಾವು ಏನು ಕೌಂಟರ್ಗಳು ಮಾಡಿದ್ವಿ, ಅದರಲ್ಲಿ ತುಂಬ ಕಡಿಮೆ ಮೆಂಬರ್ಸ್ ಮಾಡಿ ಅವ್ರಿಗೆ ಯಾವುದೇ ರೀತಿ ಕ್ಯೂ ಆಗದೆ, ಕ್ರೌಡ್ ಆಗದೆ, ರಶ್ ಆಗದೆ ಇರಂಗೆ ನೋಡ್ಕೊಂಡಿದ್ದೀವಿ. ಈ ಒಂದು ಕಾರ್ಯಕ್ರಮ ಹಿಂಗೆ ಪ್ರತಿ ವರ್ಷ ಮಾಡ್ತೀವಿ, ಎಲ್ಲರೂ ಸಹಕಾರ ಕೊಡ್ತೇವೆ.